ನಮಸ್ಕಾರ ಸ್ನೇಹಿತರೆ, ಈಗ ನಾ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಮೊದಲು ಮೊದಲೇ ಉದ್ದೇಶ ಆದರೆ ನಿಮ್ಗೆ ಎಲ್ಲರಿಗೂ ಕ್ವಶನ್ ಇರೋದು ಒಂದೇ, ನೋಟಿಫಿಕೇಶನ್ ಯಾವಾಗ, ಯಾವ ತಿಂಗಳಲ್ಲಿ ಆಗುತ್ತೆ ಹೇಳ್ತಾ ಇರೋದು. ಕೋರ್ಟ್ ಆದೇಶ ಅಂತೂ ಆ ವಯೋಮಿತಿ ಹೆಚ್ಚಿಗೆ ಹೆಚ್ಚಿಗಾಯಿತು ಐದು ವರ್ಷ ಅಂತೇಳಿ. ವಯೋಮಿತಿ ಹೆಚ್ಚಿಗೆ ಆಯ್ತಾ ಇಲ್ವಾ? ಐದು ವರ್ಷ ಆಗುತ್ತೆ ಆಗುತ್ತೆ ಐದು ವರ್ಷ ಹೆಚ್ಚಿಗೆ ಆಗಿದೆ ಅಂತಲೇ ತಿಳ್ಕೊಳ್ಳಿ. ಬಟ್ ಯಾವುದರಲ್ಲಿ ಆಗಿದೆ ಅಂತ ತಿಳ್ಕೊಳ್ಳಿ ಮೊದಲು. ಯಾರಿಗೋ ಒಬ್ರಿಗೆ ಕನ್ಫ್ಯೂಷನ್ ಇತ್ತು, ಯಾರೊಬ್ರು ನನಗೆ ಮೆಸೇಜ್ ಮಾಡಿದ್ರಿಂದ ನಾನು ಹೇಳ್ತಾ ಇರೋದು, ಸರ್ ಅಲ್ಲಿ ಎರಡನೇ ಪೇಜಲ್ಲಿ ಕೊಟ್ಟಿದ್ದಾರೆ ನ್ಯೂಸ್ ಪೇಪರಲ್ಲಿ, ಅದ್ರ ಹಿಂದ್ಗಡೆ ಹಿಂದ್ಗಡೆ ಪೇಜಲ್ಲಿ ಕೊಟ್ಟಿದ್ದಾರೆ ಕಾನ್ಸ್ಟೇಬಲ್ ಪಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇದು ಅನ್ವಯ ಇಲ್ಲ ಅಂತ ಹೇಳ್ಬಿಟ್ಟು. ಓಕೆ, ಇದು ಪೊಲೀಸಿಗೆ ಅನ್ವಯ ಇಲ್ಲ ಸರ್ ಅಂತ ಕೊಟ್ಟಿದ್ದಾರೆ. ಅಲ್ಲ, ಅವರು ಕರೆಕ್ಟಾಗಿ ಓದ್ಕೊಳ್ಳಿ. ನಾನು ನಿಮ್ಗೆ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ, ಆಮೇಲೆ ಫಸ್ಟ್ ಇದನ್ನ ಕ್ಲಾರಿಟಿ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಪೊಲೀಸ್ಗೆ ಅಂತ ಹೇಳಿಲ್ಲ, ಅವ್ರು ಏನು ಹೇಳಿದ್ದಾರೆ, ಉದಾಹರಣೆಗೆ ಅಂತ ಕೊಟ್ಬಿಟ್ಟು ಇಂಥ ಪೊಲೀಸ್ ಇಲಾಖೆಗೆ ಅನ್ವಯ ಅಂದರೆ ಮತ್ತು ಕೆ ಎಸ್ ಅಂದರೆ ಗೆಜೆಟೆಡ್ ಹುದ್ದೆಗಳಿಗೆ ಇದು ಸಾಮಾನ್ಯ ನಿಯಮನೇ ಜಾರಿ ಇರುತ್ತೆ ಅಂತ ಹೇಳಿದ್ದಾರೆ. ಓಕೆ, ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾ? ಈಗ ಪೊಲೀಸ್ ಇಲಾಖೆಗೆ ಅಂತ ಇರ್ತದಲ್ಲ, ಅದ್ರೊಳಗಡೆ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ, ಅದ್ರೊಳಗಡೆ ಏಜ್ ಕಡಿಮೆ ಇರುತ್ತೆ. ಈಗ ಪೊಲೀಸ್ ಇಲಾಖೆ ಹುದ್ದೆಗಳು ಜಾಸ್ತಿ ಇರ್ತವೆ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಹುದ್ದೆಗಳು ಜಾಸ್ತಿ ಇರ್ತವೆ, ಪ್ರತಿ ವರ್ಷ ಹುದ್ದೆಗಳು ಜಾಸ್ತಿ ಇರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಹುದ್ದೆಗಳು ತಗೋತಕ್ಕಂಥದ್ದೇ ಪೊಲೀಸ್ ಇಲಾಖೆಯಲ್ಲಿ. ಅದಕ್ಕೋಸ್ಕರ ಸಾಮಾನ್ಯ ನಿಯಮ ಯಾವುದಕ್ಕಿರುತ್ತಂತೆ, ಗೆಜೆಟೆಡ್ ಹುದ್ದೆಗಳಿಗೆ ಅಂತೇಳಿ ಉದಾಹರಣೆ ಕೊಟ್ಟಿದ್ದಾರೆ ಅವರು. ಗೆಜ ಪೊಲೀಸ್ ಇಲಾಖೆ ಸಾಮಾನ್ಯ ಇಲಾಖೆ ಯಾವುದಕ್ಕೆ ಅನ್ವಯ ಆಗೋದಿಲ್ಲ ಅಂತೇಳಿ ಉದಾಹರಣೆ ಕೊಟ್ಬಿಟ್ಟು ಪೊಲೀಸ್ ಇಲಾಖೆಗೆ ಇದು ಹೆಚ್ಚಿಗೆ ಮಾಡಿಕೊಂಡು ಸಾಮಾನ್ಯ ನಿಯಮಗಳು ಯಾವುದಕ್ಕೆ ಅನ್ವಯ ಆಗ್ತವೆ, ಗೆಜೆಟೆಡ್ ಹುದ್ದೆಗಳಿಗೆ ಏನು ಮಾಡ್ತವೆ, ಸಾಮಾನ್ಯ ನಿಯಮ ಅನ್ವಯ ಆಗ್ತದೆ ಸರ್. ಈ ಗೆಜೆಟೆಡ್ ಹುದ್ದೆಗಳಿಗೆ ನಲವತ್ತು ನಲವತ್ತೈದು ಏಜ್ವರೆಗೂ ಕೊಟ್ಟಿರ್ತಾರೆ, ಮೂವತ್ತೆಂಟು ಏಜ್ವರೆಗೂ ಕೊಟ್ಟಿರ್ತಾರೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಹಂಗಿಲ್ಲ, ಇಪ್ಪತ್ತೈದು ಸಾಮಾನ್ಯ ವಿದ್ಯಾರ್ಥಿಗಳಿಗಿರುತ್ತೆ. ಏಜ್ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್, ಇಪ್ಪತ್ತೆಂಟು ವರ್ಷ ಇಪ್ಪತ್ತೇಳು ವರ್ಷ ಲಾಸ್ಟು. ಯಾವುದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಏನೈತೆ ಇಪ್ಪತ್ತು ಇಪ್ಪತ್ತೆಂಟು ವರ್ಷ ಲಾಸ್ಟ್ ಇರುತ್ತೆ. ಅದಕ್ಕೋಸ್ಕರ ಅವರು ಪೊಲೀಸ್ ಇಲಾಖೆಗೆ ಆಗುತ್ತೆ ಏಜ್ ರಿಲ್ಯಾಕ್ಸೇಷನ್ನು. ಈಗ ಎಲ್ಲರಿಗೆ ಕಾಡ್ತಾ ಇರೋದು ಕೊನೆಯದಾಗಿ ಪ್ರಶ್ನೆ ಏನಂದ್ರೆ, ಏಜ್ ರಿಲ್ಯಾಕ್ಸೇಷನ್ ಆಗುತ್ತಾ? ಹ್ಞೂ ಆಗುತ್ತೆ, ಐದು ವರ್ಷ ಆಗುತ್ತೆ. ಪೊಲೀಸ್ ಇಲಾಖೆಗೆ ಪಕ್ಕ ಐದು ವರ್ಷ ಆಗುತ್ತೆ. ನಾನೇ ಥರದ್ದು ನೋಡಿ. ಆದರೆ ನೋಟಿಫಿಕೇಶನ್ ಯಾವಾಗ, ನಿಮ್ಮದು ಕೋರ್ಟ್ ಆದೇಶ ಏನು ಕ್ಲಾರಿಟಿಯಾಗಿ ತಿಳ್ಕೊಳ್ಳಿ. ನಾನು ಹೇಳ್ತಿರೋದು ನೋಟಿಫಿಕೇಶನ್ ಯಾವಾಗ ಅಂತೇಳಿ ನೀವೇ ಡಿಸೈಡ್ ಮಾಡ್ಬೋದು. ಆದರೆ ನಾನು ಹೇಳ್ತೀನಿ ಕೇಳಿ, ಕೋರ್ಟ್ದ ಆರ್ಡರ್ ಏನಿದೆ ಕ್ಲಾರಿಟಿ ಫುಲ್ಲು ಕ್ಲಾರಿಟಿಯಾಗಿ ತಿಳ್ಕೊಳ್ಳಿ. ಮೊದಲು ಕೋರ್ಟ್ ಏನು ಹೇಳಿದೆ, ಐವತ್ತು ಪರ್ಸೆಂಟೇಜ್ ಮೀಸಲಾತಿಯೊಂದಿಗೆ ನೀವು ಇವಾಗೇನು ನೋಟಿಫಿಕೇಶನ್ ಮಾಡ್ಬೋದು ಅಂತ ಹೇಳಿದೆ. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಪೂರ ಕ್ಲಾರಿಟಿ ಮಾಡ್ಕೊಳ್ಳಿ ಮೊದಲು. ಏನು ಐವತ್ತು ಪರ್ಸೆಂಟೇಜ್ ಒಂದಿಗೆ ನೀವು ಏನು ನೋಟಿಫಿಕೇಶನ್ ಮಾಡ್ಕೋಬೋದು ಅಂತ ಹೇಳಿದೆ. ಓಕೆ, ಇವ್ರು ಆದರೆ ಸರ್ಕಾರ ಪರ ವಕೀಲರು ಏನು ಹೇಳಿದಾರಂತೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ. ನಾವಿಲ್ಲ ಸರ್, ಐವತ್ತು ಪರ್ಸೆಂಟೇಜನ್ನ ಮಾಡಲ್ಲ, ಐವತ್ತಾರು ಪರ್ಸೆಂಟೇಜ್ ಮಾಡ್ತೀವಿ. ಬಟ್ ನಮಗೆ ಕಾಯ್ದೆ ಮಸೂದೆ ಕಾಯ್ದೆ ಆಗಿ ಬರೋವರೆಗೂ, ನಮ್ಮದು ಏನು ಸಂಸತ್ತು ಅನುಮೋದನೆ ಕೊಡೋವರೆಗೂ ನಾವೇನು ಅವನ ಆರು ಸೀಟ್ನ ರಿಸರ್ವೇಷನ್ ಇಡ್ತೀವಿ ಅಂತ ಹೇಳಿದರು. ಓಕೆ, ನಿಮ್ಗೆ ಇನ್ನೂ ಕ್ಲಾರಿಟಿ ಇಲ್ಲ, ಯಾರಿಗೆ ಕ್ಲಾರಿಟಿ ಇಲ್ಲ ಕ್ಲಾರಿಟಿ ಮಾಡಿಕೊಡಿ. ಆರು ಪೋಸ್ಟ್ನ ಕ್ಲಾರಿಟಿ ಏನು, ಆರು ಪೋಸ್ಟ್ನ ಸಪ್ರೇಟ್ ಇಡ್ತೀವಿ. ಈ P S I four nought two ಪೋಸ್ಟಲ್ಲಿ ಏನಾಗಿತ್ತಂದರೆ five forty five ಹುದ್ದೆಗಳಲ್ಲಿ ಏನಾಗಿತ್ತಂದರೆ ಐವತ್ತು ನಲ್ವ ಇಪ್ ಇಪ್ಪತ್ತು ಪೋಸ್ಟನ್ನು ನಾನ್ ಎಚ್ ಕೆ ಎಚ್ ಕೆ ಭಾಗ ಅಂತ ರಿಸರ್ವೇಷನ್ ಬಂತು five forty five P S ಐಕಿನ ಮೊದಲು. ಆಮೇಲೆ ಏನು ಮಾಡಿದ್ರು ಅವರು, ಇಪ್ಪತ್ತು ಪೋಸ್ಟ್ನ ಏನು ನಲ್ವತ್ತು ಪೋಸ್ಟ್ನ ಸಪ್ರೇಟ್ ಇಟ್ಟು ಐನೂರ ಐದು ಪೋಸ್ಟಿಗೆ ಏನು ಮಾಡಿದ್ರು, ಆರ್ಡರ್ ಕಾಪಿ ಕೊಟ್ಟರು. ಆಮೇಲೆ ಫೋರ್ not ಟೂನ ಏನು ಎಚ್ ಕೆ ಮತ್ತು ರಿಸರ್ವೇಷನ್ ಅಪ್ಲೈ ಮಾಡಿಬಿಟ್ಟು ಅವರಿಗೆ ಎಚ್ ಎ ಭಾಗದಾಗೆ ರಿಸರ್ವೇಷನ್ ಕೊಟ್ಟರು. ಓಕೆ, ನಾನು ಹೇಳ್ತಾ ಇರೋದು ಒಂದೇ, ಅವ್ರು ಏನು ಹೇಳಿದಾರೆ, ಆದರೆ ಅವ್ರು ಲಾಸ್ಟಿಗೆ ಏನು ಹೇಳಿದ ಕೋರ್ಟ್ ಅಂದರೆ, ಅವ್ರು ಏನು ಹೇಳಿದಾರೆ ಅಂದರೆ ವಕೀಲರು ಇವರು ನ್ಯಾಯ ನ್ಯಾಯಮೂರ್ತಿಗಳು ಏನು ಹೇಳಿದ್ರು, ಹಂಗಾರೆ ನೀವು ಹಿಂಗೆ ಹಿಂಗೆ ಮಾಡೋದಿದ್ರೆ ನಿಮ್ಮದು ಅಫಿಡವಿಟ್ನ ನೀವು ಸಲ್ಲಿಸಿ, ನಾವು ಅದನ್ನು ವಿಚಾರಣೆ ಮಾಡಿಬಿಟ್ಟು ಹೇಳ್ತೀವಿ ಅಂತ ಹೇಳಿರೋದು. ಆದರೆ ಐವತ್ತು ಪರ್ಸೆಂಟೇಜ್ ಮೀಸಲಾತಿಯೊಂದಿಗೆ ಯಾವುದೇ ರಾಜಿ ಇಲ್ಲ. ಐವತ್ತು ಪರ್ಸೆಂಟೇಜ್ ನೀವು ಯಾವಾಗಾದರೂ ಮೀಸಲಾತಿಯೊಂದಿಗೆ ನೋಟಿಫಿಕೇಶನ್ ಮಾಡಿರಿ ಅಂತ ಹೇಳಿದ್ರು. ಐವತ್ತಾರು ಪರ್ಸೆಂಟೇಜ್ ಅಂದರೆ ಕೋರ್ಟ್ ಅನುಮತಿ ಕೊಡೋದು ಬಹಳ ಕಠಿಣ. ಓಕೆ, ಐವತ್ತಾರು ಪರ್ಸೆಂಟೇಜಿಗೆ ಕೋರ್ಟ್ ಅನುಮತಿ ಕೊಡಲ್ಲ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಆದರೆ ನಮಗೊಂದು ಪ್ಲಸ್ ಪಾಯಿಂಟು, ಎಲ್ಲಿವರೆಗೂ ನಾವು ವೇಟ್ ಮಾಡ್ಬೇಕಂದ್ರೆ ಲಾಸ್ಟ್ ಸರ್ ನೋಟಿಫಿಕೇಶನ್ ಯಾವಾಗ, ನೋಟಿಫಿಕೇಶನ್ ಯಾವಾಗ, ಎಲ್ಲರ ಮೆಸೇಜು ಹಿಂಗೆ, ನೋಟಿಫಿಕೇಶನ್ ಯಾವಾಗ, ನೋಟಿಫಿಕೇಶನ್ ಲಾಸ್ಟ್ ತಾಳ್ಮೆ ತಗೋರಿ, ಲಾಸ್ಟ್ ತಾಳ್ಮೆ ತಗೋರಿ. ಎಂ ಪಿದು ಮಧ್ಯಪ್ರದೇಶದ್ದು ರಿಸರ್ವೇಷನ್ ಸಂಬಂಧಪಟ್ಟಂಥ ಕೋರ್ಟ್ ಹೀರಿಂಗ್ ಇತ್ತು ನಿನ್ನೆ, ಅದನ್ನು ನಿನ್ನೆ ಹೀರಿಂಗು ಆಗಿಲ್ಲ, ಇಪ್ಪತ್ತೆರಡನೇ ತಾರೀಕು ಇತ್ತು, ಅದನ್ನು ಹೀರಿಂಗ್ನ ಸ್ಟೇ ಮಾಡಿದೆ. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟಲ್ಲಿ ಇದೇ ಇಪ್ಪತ್ತೆಂಟನೇ ತಾರೀಕಿಗೆ ಕೋರ್ಟ್ ಹೀರಿಂಗ್ ಇದೆ, ಇದೇ ರಿಸರ್ವೇಷನ್ ಸಂಬಂಧನೆಯ ಕೋರ್ಟು ಹೀರಿಂಗ್ ಇದೆ. ಇಪ್ಪತ್ತೆಂಟನೇ ತಾರೀಕು ತಡೀರಿ, ಅದು ಆದಮೇಲೆ ಎಲ್ಲ ಹೈಕೋರ್ಟ್ಗಳು ಅಷ್ಟೊತ್ತನೂ ಹೀರಿಂಗ್ ಮುಗಿತೆ. ನಮ್ಮದು ಫೆಬ್ರವರಿ ಜ ಫೆಬ್ರವರಿ ಹನ್ನೆರಡನೇ ತಾರೀಕು ಹೀರಿಂಗ್ ಬರುತ್ತೆ, ಅಲ್ಲಿವರೆಗೂ ಕಾಯೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೀರಿಂಗು ಅದ್ರ ಒಳಗಡೆನೇ ಇದೆ. ಓಕೆ, ಅದೊಂದು. ಇನ್ನೊಂದು ಸರ್ಕಾರದ ಮುಂದಿರ್ತಕ್ಕಂಥ ಅವಕಾಶಗಳೇನು ಹಂಗಂದ್ರೆ, ಐವತ್ತು ಪರ್ಸೆಂಟೇಜ್ ಒಳಗಡೆ ಮೀಸಲಾತಿ ನಾವು ಮಾಡಿಬಿಡ್ಬೋದು, ಅವರು ನೇಮಕಾತಿ ಮಾಡಂತ ಒತ್ತಡ ನಾವು ವಿದ್ಯಾರ್ಥಿಗಳು ಮಾಡ್ಬೇಕು ನೀವು. ಓಕೆ, ಅದೊಂದು, ಅದು ಅದು ಅಷ್ಟು ಸುಲಭ ಅಲ್ಲ, ಗೊತ್ತೈತೆ. ನಾವೀಗ ಅವರು ಮೀಸಲಾತಿ ಎಲ್ಲ ಸಮುದಾಯದವರಿಗೆ ಏನು ಮಾಡ್ಬೇಕು, ನೇಮಕಾತಿ ಐವತ್ತು ಪರ್ಸೆಂಟೇಜನ್ನ ಮಾಡೋದು ಭಾಳ ಡೌಟ್, ಯಾಕಂದ್ರೆ ಎಲ್ಲ ಏನು ಸಮುದಾಯದವ್ರಿಗೆ ಸಮಾಧಾನ ಮಾಡೋಕ್ಕಾಗಲ್ಲ. ಓಕೆ, ಈಗ ಇನ್ನೊಂದು ದಾರಿ ಏನಿದೆ ಅಂದರೆ, ಈಗ ಏನೈತಲ್ಲ, ಎಲ್ಲರೂ ನೀವೇನು ಮಾಡಬೇಕು, ನಿಮ್ಮ ನಿಮ್ಮ ಎಮ್ ಎಲ್ ಎಗಳಿರ್ತಾರಲ್ಲ ಅವ್ರಿಗೆ ಹೋಗಿ ಮನವಿ ಪತ್ರ ಸಲ್ಲಿಸ್ಬೇಕು. ಒಂದೇದು, ನೀವು ನಮ್ಮ ಕರ್ತವ್ಯ ಇರ್ತಾವಲ್ಲ, ನೀವು ಓದೋರಲ್ವ, ನಿಮ್ಮ ಕರ್ತವ್ಯ ಇರ್ತಾವಲ್ವ, ಅದು ಓಕೆ ಅನ್ನೊಂದಾರೆ. ಇನ್ನೊಂದು ಏನು ಮಾಡ್ಬೇಕಂದ್ರೆ, ಯಾರು ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ ಇದಕ್ಕೆ ಅವ್ರಿಗೆ ನೀವು ಸಪೋರ್ಟ್ ಮಾಡಬೇಕು. ನಾನು ಹೇಳಿದ ಅರ್ಥ ಆಯ್ತು ಅನ್ಸುತ್ತೆ. ನಾವು ಜಾಬಲ್ಲಿ ಇದ್ಕೊಂಡು ಅವನ್ನೆಲ್ಲನೂ ಹೇಳೋಕ್ಕಾಗಲ್ಲ. ನಿಮಗೆ ಯಾರು ಸಪೋರ್ಟ್ ಮಾಡ್ತಿರ್ತಾರಲ್ಲ ನೇಮಕಾತಿಗೆ, ನೀವು ಅವರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ನಾವು ಜಾಬಲ್ಲಿ ಇದ್ಕೊಂಡು ಯಾವ ಥರನೇ ಹೇಳ್ಬೇಕು ಅದೇ ಥರ ಹೇಳ್ತಾ ಇದ್ದೀನಿ. ಓಕೆ, ಇನ್ನೊಂದು ಸರ್ಕಾರದ ಮುಂದಿರ್ತಕ್ಕಂಥ ಏನಂದ್ರೆ ಇವು ಏನಪ್ಪಾ ಅಂದ್ರೆ ದಾರಿಗಳೇನಂತ ಅಂದ್ರೆ, ರಾಜ್ಯಪಾಲರಲ್ಲಿ ಮನವಿ ಮಾಡ್ಕೊಳ್ಳಕ್ಕಂಥದ್ದು. ರಾಜ್ಯಪಾಲರಲ್ಲಿ ಮಸೂದೆ, ಈಗ ಜಂಟಿ ಅಧಿವೇಶನ ಎದಕ್ಕೆ ಕರೆದ್ರು, ವಿ ಜಿ ರಾಮಯ್ಯ ಕರೆದ್ರು, ಅದಕ್ಕಂತ ಮೀಸಲಾತಿನೂ ಮಾಡ್ಬೋದಿತ್ತಲ್ಲ, ಮೀಸಲಾತಿನೂ ಮಾಡ್ಬೋದು. ಅದಕ್ಕೋಸ್ಕರ ಅದನ್ನೇನು ಮಸೂದೆನೋ ವಾಪಸ್ನ ಏನು ರಾಜ್ಯಪಾಲರ ಅನುಮೋದನೆ ಕಳಿಸ್ಬೋದು. ರಾಜ್ಯಪಾಲರ ಅನುಮೋದನೆಗೆ ಬಂದಿರತಕ್ಕಂಥ ಮಸೂದೆ ವಾಪಸ್ ಮರುಪರಿಶೀಲನೆ ಕಳಿಸಿರ್ತಾರೆ, ವಾಪಸ್ ಹೋದ್ರೆ ಅವರು ಸಂಸತ್ತಿನ ಅನುಮೋದನೆ ಕಳಿಸ್ಬೋದು. ಓಕೆ, ಅದನ್ನ ಮೂಲಕ ಈಗ ಇವ್ರು ಏನ್ ಮಾಡ್ಬೇಕಂದ್ರೆ ಐವತ್ತು ಪರ್ಸೆಂಟೇಜ್ ಮೀಸಲಾತಿಯೊಂದಿಗೆನೆ ಓಡಿಸ್ತಕ್ಕಂಥ ಸರ್ಕಾರ ಕಡೆಗೆ ಫುಲ್ಲು ಪವರ್ ಇದೆ. ಓಕೆ, ನೀವು ಎಲ್ಲರೂ ಪ್ರೆಷರ್ ಹಾಕಿದರೆ ಮತ್ತು ನೇಮಕಾತಿ ಯಾವಾಗ ಯಾವಾಗ ಅನ್ನೋದು ನಿಮ್ಮ ಪ್ರಶ್ನೆಗೂ ಕೊನೆ ಬಿದ್ದಂಗೆ ಆಗುತ್ತೆ. ಜ ಇದೇ ಇಪ್ಪತ್ತೆಂಟನೇ ತಾರೀಕುವರೆಗೂ ಎಲ್ಲರೂ ಸ್ವಲ್ಪ ತಾಳ್ಮೆ ತಗೋರಿ. ಇದೇ ನಾನು ಹೇಳ್ತಾ ಇರೋದು, ನೇಮಕಾತಿ ಯಾವಾಗ ನೇಮಕಾತಿ ಯಾವಾಗ ಅಂತ ಕೇಳಬೇಡಿ. ಓಕೆ, ನೇಮಕಾತಿ ಒಳಗೆ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಅವ್ರು ಏನಾದ್ರು ಸಾಮಾನ್ಯ ನಿಯಮ, ಇನ್ನು ಗೆಜೆಟೆಡ್ ಹುದ್ದೆಗಳದಾವಲ್ಲ, ಗೆಜೆಟೆಡ್ ಹುದ್ದೆಗಳಿಗೆ ಉದಾಹರಣೆ ಗೆಜೆಟೆಡ್ ಹುದ್ದೆಗಳು ಅಂತದಾವ. ಈಗ ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಆಲ್ರೆಡಿ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಇರುತ್ತೆ, ಅದನ್ನು ವಾಪಸ್ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರೆ ಐವತ್ತು ವರ್ಷವರೆಗೂ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ಹೇಳ್ತು ಸಾಮಾನ್ಯ ನಿಯಮ ಅಪ್ಲೈ ಆಗೋದು ಗೆಜೆಟೆಡ್ ಹುದ್ದೆಗಳಿಗೆ. ಓಕೆ, ಪೊಲೀಸ್ ಹುದ್ದೆಗಳಿಗೆಲ್ಲ ಗೆಜೆಟೆಡ್ ಹುದ್ದೆಗಳಿಗೆ. ಇದು ನಿಮ್ಗೆ ಅರ್ಥ ಆಯ್ತು ಅನ್ನುತ್ತೆ. ನೋಟಿಫಿಕೇಶನ್ ನೋಟಿಫಿಕೇಶನ್ ಯಾವಾಗ ಐತೆ ನೋಟಿಫಿಕೇಶನ್ ಬಗ್ಗೆ ನಿಮ್ಗೆ ಅರ್ಥ ಆಯ್ತು ಅನಿಸುತ್ತೆ ನಾನು ಹೇಳ್ತಾ ಇರೋದು. ಜನವರಿ ಇಪ್ಪತ್ತೆಂಟುವರೆಗೂ ಹಾಗೂ ಎಲ್ಲ ಒಂದಿಷ್ಟು ತಮಿಳುನಾಡು ಆಯಿತು, ಯಾವುದು ಮಧ್ಯಪ್ರದೇಶ ಹೈಕೋರ್ಟಲ್ಲಿ ರಿಸರ್ವೇಷನ್ ಸಂಬಂಧನೇ ಇದ್ದಾವೆ, ಅವನು ಹಿಯರಿಂಗ್ ತಡ್ಕೊಳ್ಳಿ. ಇದೇ ಫೆಬ್ರವರಿ ಹನ್ನೆರಡನೇ ತಾರೀಕುವರೆಗೂ ಫೈನಲ್ ವರದಿ ತಡ್ಕೊಳ್ಳಿ. ಈಗ ಅಫಿಡವಿಟ್ ಸಲ್ಲಿಸಿದ್ದಾರೆ, ಮಾತುಕತೆ ಆಗ್ತಿದ್ದಾವೆ, ಜಂಟಿ ಅಧಿವೇಶನ ಐತೆ. ಇದೇ ಇಪ್ಪತ್ತೆರಡನೇ ತಾರೀಕಿಂದ ಮೂವತ್ತನೇ ತಾರೀಕಿನವರೆಗೂ ಜಂಟಿ ಅಧಿವೇಶನ ಐತೆ. ಈ ಜಂಟಿ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರು ಏನೇನು ಧ್ವನಿ ಎತ್ತಾರೆ, ಇದೊಂದು ಎಂಟು ದಿವಸಗಳ ಕಾಲ ನೀವು ವೇಟ್ ಮಾಡಬೇಕಾಗತ್ತೆ. ಇದೊಂದು ನೀವು ಫೈನಲ್ ವೇಟ್ ಮಾಡಿ, ಇನ್ನೊಂದು ಫೈನಲ್ ವೇಟ್ ಮಾಡಿ, ಆಮೇಲೆ ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರಲ್ಲ ನೀವು ಅವರಿಗೆ ಸಪೋರ್ಟ್ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಲೈಬ್ರರಿಲಿ ಓದ್ಕೊಂಡು ಕುಂದ್ರೋದು ಒಂದು ಎರಡು ದಿವಸದ ಮಟ್ಟಿಗೆ ಬಿಡಬೇಕಾಗತ್ತೆ. ಇಷ್ಟು ನಾನು ಹೇಳ್ತಾ ಇರೋದು. ಓಕೆ, ನಮಸ್ಕಾರ.